ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ಈ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಇವತ್ತೇನು ಈ ರಾಣೆಬೆನ್ನೂರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಸ್ವರೂಪ ದೇಶದ ಮೂಲೆ ಮೂಲೆಗೆ ಮುಟ್ಟಬೇಕು, ಮಲಗಿರ್ತಕ್ಕಂಥ ಹಿಂದೂಗಳನ್ನ ಬಡಿದೆಬ್ಬಿಸುವಂತ ಕಾರ್ಯಕ್ರಮ ಆಗಬೇಕು. ಅದೇ ರೀತಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಬಾಂಗ್ಲಾದೇಶದಲ್ಲಿ ಪ್ರತಿ ಹಿಂದುವಿನ ಒಂದು ಜೀವನ ಬಹಳ ಕಷ್ಟಕರ ಆಗ್ತಾ ಇದೆ. ಈ ಹಿಂದೆ ಸುಮಾರು 22% ಇಂದ ಇದ್ದಂತ ಹಿಂದೂಗಳು ಕೇವಲ 8%ಗೆ ಬಂದು ಉಳಿದಿದ್ದಾರೆ. ಅಂದ್ರೆ ಕೇವಲ 75 ವರ್ಷಗಳಲ್ಲಿ ಅಲ್ಲಿ ಇರ್ತಕ್ಕಂಥ ಹಿಂದೂಗಳ ಪರಿಸ್ಥಿತಿ ಏನಾಗಿರ್ಬೋದು ಅಂತ ನಾವೀಗಾಗಲೇ ಗಮನಿಸಿದ್ದೇವೆ. ಈಗ ಪ್ರತಿದಿನನೂ ಒಬ್ಬೊಬ್ಬ ಹಿಂದೂಗಳನ್ನ ಸಜೀವವಾಗಿ ದಹನ ಮಾಡೋದು, ಕೊಲೆ ಮಾಡೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಈ ತರ ಮಾಡ್ತಾ ಇರೋದು ಇಡೀ ದೇಶವ್ಯಾಪಿ ಹಾಗೂ ಜಗತ್ತಿನಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಅದೇ ಹಿಂದೆ ಪ್ಯಾಲೆಸ್ತೀನ್ ವಿರುದ್ಧ ನಡೆದಂತ ಘಟನೆಗಳಿಗೆ ಈ ಸೋ ಕಾಲ್ಡ್ ಇರ್ತಕ್ಕಂಥ ವ್ಯಕ್ತಿಗಳು ಫ್ರೀ ಪ್ಯಾಲೆಸ್ತೈನ್, ಪ್ಯಾಲೆಸ್ತೈನ್ ಸೇಫ್ ಮಾಡಿ, ಗಾಜಾ ಸೇಫ್ ಮಾಡಿ ಅಂತಂದು ಹೇಳೋರು ಇವತ್ತು ಎಲ್ಲರೂ ಕಣ್ಮರೆ ಆಗಿದ್ದಾರೆ. ಆದ್ರೆ ಅವ್ರು ಯಾರಿಗೂ ಈ ಬಾಂಗ್ಲಾದೇಶದ ಘಟನೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇವತ್ತು ಬಾಂಗ್ಲಾದೇಶ, ಮೊನ್ನೆ ಪಶ್ಚಿಮ ಬಂಗಾಳ, 90ರಲ್ಲಿ ಜಮ್ಮು ಕಾಶ್ಮೀರ, 75-80ರಲ್ಲಿ ಪಾಕಿಸ್ತಾನ, ನಾಳೆ ಒಂದಲ್ಲ ಒಂದಿನ ಕರ್ನಾಟಕ ರಾಣೆಬೆನ್ನೂರು. ಹಾಗಾಗಿ ನಮ್ಮ ಹಿಂದೂ ಸಹೋದರ ಸಹೋದರಿಯರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮ್ನ ಯಾರು ಕಾಪಾಡಕ್ಕೆ ಯಾರು ಇರೋದಿಲ್ಲ. ಇವತ್ತು ನಮ್ಮ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ನಮ್ಮಲ್ಲಿರ್ತಕ್ಕಂಥ ರೋಷ ಆಕ್ರೋಶ ಯಾವುದು ಕಮ್ಮಿ ಇಲ್ಲ. ನಾವು ಹಿಂದೂ ಸಮಾಜದ ರಕ್ಷಣೆಗೋಸ್ಕರ, ಹಿಂದೂ ಯುವಕರ ರಕ್ಷಣೆಗೋಸ್ಕರ ಯಾವ ತ್ಯಾಗಕ್ಕೂ ಬಲಿದಾನಕ್ಕೂ ನಾವು ತಯಾರಿದ್ದೇವೆ. ಹಾಗಾಗಿ ಈ ಒಂದು ಘಟನೆಯನ್ನ ಯಾರು ಕಮ್ಮಿ ಅಂದ್ರೆ ನೆಗ್ಲೆಕ್ಟ್ ಮಾಡದೆ ದಯಮಾಡಿ ಇದನ್ನ ಸೀರಿಯಸ್ ಆಗಿ ತಗೊಂಡು ಸರ್ಕಾರಗಳಾಗಲಿ, ರಾಜ್ಯಪಾಲರಾಗಲಿ, ನಮ್ಮ ವಿದೇಶಾಂಗ ಸಚಿವರಾಗಲಿ, ಮಾನ್ಯ ಪ್ರಧಾನಮಂತ್ರಿಗಳಾಗಲಿ, ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಅವರಿಗೆ ತಕ್ಕ ಉತ್ತರವನ್ನ ಕೊಡೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಹಿಂದೂ ಸಹೋದರನ್ನ ರಕ್ಷಣೆ ಮಾಡಬೇಕು. ಯಾಕಂದ್ರೆ ಈ ಹಿಂದೂಗಳ ರಕ್ಷಣೆ ಮಾಡುವಂತ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದ್ರೂ ಶಕ್ತಿ ಇದೆ ಅಂದ್ರೆ ಅದು ಭಾರತಕ್ಕೆ ಮಾತ್ರ. ಯಾಕಂದ್ರೆ ಈ ದೇಶವನ್ನ ಸದೃಢವಾಗಿ ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳವರು ಹಿಂದೂಗಳನ್ನ ರಕ್ಷಣೆ ಮಾಡುವ ಒಂದು ಕಾರ್ಯವನ್ನ ಅತಿ ಬೇಗನೆ ಆ ಕಾರ್ಯವನ್ನ ಶುರು ಮಾಡಬೇಕು. ಯಾಕಂದ್ರೆ ಅನೇಕ ದೇಶಗಳಲ್ಲಿ, ಅಂದ್ರೆ ನಮ್ಮ ಸುತ್ತಮುತ್ತಲ ದೇಶಗಳಿಂದ ಹಿಡಿದು ನೆರೆಯ ರಾಷ್ಟ್ರಗಳಲ್ಲಿ ಹಾಗೂ ಬೇರೆ ದೇಶಗಳಲ್ಲಿ ಹಿಂದೂಗಳ ಮೇಲೆ ಅನೇಕ ದಬ್ಬಾಳಿಕೆ ಆಗ್ತಾ ಇದಾವೆ. ಇದಕ್ಕೇನಾದ್ರೂ ಒಂದು ಕಾನೂನನ್ನ ತಂದು ಅಲ್ಲಿರ್ತಕ್ಕಂಥ ಹಿಂದೂಗಳ ರಕ್ಷಣೆಗೆ ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಿ ವಿದೇಶಾಂಗ ಸಚಿವರು ಅವರಿಗೆ ರಕ್ಷಣೆ ಕೊಡೋದ್ರ ಜೊತೆಗೆ ಆ ದೇಶಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕಂತಂದು ಈ ಮೂಲಕ ಕೇಳ್ಕೊಳ್ತಾ, ನಾವು ಈಗ ತಹಸೀಲ್ದಾರ್ಗೆ ಕೊಡ್ತಕ್ಕಂಥ ಮನವಿ ಆ ರಾಜ್ಯದ ರಾಜ್ಯಪಾಲರಿಗೆ ಹಾಗೂ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಹಾಗೂ ವಿದೇಶಾಂಗ ಸಚಿವರಿಗೆ ಮುಟ್ಲಿ. ನಾವು ಈ ಹೋರಾಟ ಮಾಡಿದಂತ ಒಂದು ಏನು ಈ ಹೋರಾಟ ಅಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಸಹೋದರ ಸಹೋದರಿಯರ ರಕ್ಷಣೆ ಮಾಡುವಂತಾಗಲಿ ಅಂತಂದು ಹೇಳ್ತಾ, ಇಲ್ಲಿ ನಡೆದಂತ ಎಲ್ಲ ಹಿಂದೂ ಸಹೋದರರಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಬೃಹತ್ ಪ್ರತಿಭಟನೆಯ ಮುಖಾಂತರ ಬಜರಂಗದಳ ವತಿಯಿಂದ ನಾವೆಲ್ಲ ಹಿಂದೂಗಳು ಕೂಡಿ ಮಾಡ್ತಾ ಇದ್ದೀವಿ. ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕರನ್ನು ಹತ್ಯೆ ಮಾಡಿದ್ದಾರೆ. ಅದರ ಪ್ರಯುಕ್ತ ರಾಣೆಬೆನ್ನೂರು ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಹಾಗೂ ಅವರಿಗೆ ಬೆಂಬಲವಾಗಿ ಎಲ್ಲ ನಮ್ಮ ಹಿಂದೂ ಸಮಾಜದವರು ಬೆಂಬಲ ಕೊಟ್ಟು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಹಿಂದೂಗಳ ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಎಷ್ಟಿತ್ತು, ಸ್ವಾತಂತ್ರ್ಯ ಸಿಗುವಂತ ಪೂರ್ವದಲ್ಲಿ ಎಷ್ಟು ಜನಸಂಖ್ಯೆ ಇತ್ತು, ಈಗ ನಮ್ಮ ದೇಶದಲ್ಲಿ ಸಂಖ್ಯೆ ಎಷ್ಟಿದೆ. ಅದೇ ತರನಾಗಿ ಬಾಂಗ್ಲಾದೇಶದಲ್ಲಿ ನಮ್ಮ ಸಹೋದರ ಹೇಳಿದಾಗೆ 20% ಇರ್ತಕ್ಕಂಥ ಹಿಂದೂ ಸಮಾಜ ಈಗ 8% ಬಂದಿದೆ ಅಂತ ಹೇಳ್ದ. ನಮ್ಮ ದೇಶದ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಆಯ್ತು. 78 ವರ್ಷದಿಂದ ಹಿಂದೂ ಸಂಖ್ಯೆ ಎಷ್ಟಿತ್ತು, ಇವತ್ತು ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಕೂಲಂಕುಷವಾಗಿ ನೋಡಿದ್ರೆ ನಮಗೆ ನೋವಿನ ಸಂಗತಿ. ಪ್ರತಿ ಹಳ್ಳಿಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ರಾಜ್ಯದಲ್ಲಿ ಇವತ್ತು ಬೇರೆ ಜನಾಂಗಕ್ಕೆ ನಮ್ಮ ಹಿಂದೂ ಜನ ಸೇರ್ಪಡೆ ಆಗ್ತಾ ಇದ್ದಾರೆ. ಅದನ್ನು ಕೂಡ ನಾವು ತಡೆಗಟ್ಟಬೇಕಾಗಿದೆ. ಇವತ್ತು ನಾವು ಬಾಂಗ್ಲಾದೇಶದ ಬಗ್ಗೆ ನಮ್ಮ ಹಿಂದೂ ಯುವಕರನ್ನು ಯಾವ ರೀತಿ ಹತ್ಯೆ ಮಾಡಿದ್ದಾರೆ, ಅದೆಷ್ಟು ನೋವಿದೆ, ಅದಕ್ಕಿಂತ ಹೆಚ್ಚಿನ ನೋವು ನಮ್ಮ ದೇಶದಲ್ಲಿದ್ದು, ನಮ್ಮ ದೇಶದ ಅನ್ನ ಉಂಡು ನಮ್ಮ ಜನರನ್ನು ಅವರ ಸಮಾಜಕ್ಕೆ ಕರೆಕೊಳ್ತಾ ಇದ್ದಾರೆ. ಸಾಕಷ್ಟು ಆಮಿಷ ಒಡ್ಡಿ ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ರಾಣೆಬೆನ್ನೂರಲ್ಲಿ ಎಷ್ಟು ಚರ್ಚ್ಗಳಿವೆ, ಹಿಂದೆ ಎಷ್ಟಿತ್ತು ಚರ್ಚ್ಗಳು, ಮಸೀದಿ, ಮಂದಿರ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಲಿ, ನಾವು ಯಾವುದಕ್ಕೂ ತಕರಾರಿಲ್ಲ, ಅವರಿಗೆ ಎಲ್ಲ ರೀತಿ ಸಹಾಯ ಮಾಡೋಣ. ಆದರೆ ಅನ್ಯ ಸಮಾಜದ ಯುವಕರನ್ನು, ಅನ್ಯ ಸಮಾಜದ ಜನರನ್ನು ನಿಮ್ಮ ಸಮಾಜಕ್ಕೆ ಕರ್ಕೊಳ್ಳೋ ಉದ್ದೇಶ ಏನು ಅನ್ನೋದನ್ನು ಇವತ್ತು ನಾವೆಲ್ಲ ವಿಚಾರ ಮಾಡುವಂತ ಸಂಗತಿ. ಹೀಗಾಗಿ ನಮ್ಮ ಹಿಂದೂ ಯುವಕರನ್ನು ಯಾರಾದರೂ ಬೇರೆ ದೇಶದಲ್ಲಿ ಹತ್ಯೆ ಮಾಡಿದರೆ ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡೋಣ. ನಮ್ಮ ಸಮಾಜದ ಜನರನ್ನು ಯಾರು ಮುಟ್ಟಿದ್ರೆ ನಾವೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಬಜರಂಗದಳ ಯಾವಾಗಲೂ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ನಿಮ್ಮ ಜೊತೆ ಯಾವಾಗಲೂ ಸದಾ ಇರುತ್ತೇವೆ ಅಂತ ಹೇಳುವ ಮುಖಾಂತರ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳುವ ಮುಖಾಂತರ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೇನೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇಡೀ ದೇಶಾದ್ಯಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಮೊನ್ನೆ ಬಜರಂಗ ಬಾಂಗ್ಲಾದೇಶದಲ್ಲಿ ಏನು ಒಬ್ಬ ಹಿಂದೂ ವ್ಯಕ್ತಿ, ಹಿಂದೂ ಯುವಕ ದೀಪುದಾಸ್ ಅವರ ಹತ್ಯೆ ಏನಾಯ್ತಲ್ಲ, ಅದು ಬಹಳ ಆಘಾತಕಾರಿಕೆಯಾಗಿ ಮಾಡಿದ್ರು. ಯಾವ ರೀತಿ ಪ್ರಚೋದನೆ ಅಂದ್ರೆ, ಅವರ ದೇಶದಲ್ಲಿ ಯಾವುದೋ ಒಂದು ವಿಷಯ ಪ್ರತಿಭಟನೆ ನಡೀತಾ ಇತ್ತು, ಅದನ್ನ ಹಿಂದೂಗಳ ಮೇಲೆ ತಿರ್ಸಿದ್ರು, ಆ ವ್ಯಕ್ತಿ ಬಲಿಯಾದ. ಯಾಕೆ ಈ ರೀತಿ ಮನಸ್ಥಿತಿ ಅಲ್ಲಿ ಮೂಡ್ತಾ ಇದೆ ಅಂತ ಹೇಳಿದ್ರೆ, 20% ಬಾಂಗ್ಲಾದೇಶದಲ್ಲಿ ಹಿಂದೂಗಳಿದ್ದಿದ್ದು ಇವತ್ತಿನ ಪರಿಸ್ಥಿತಿ ಎಷ್ಟಿದೆ ಅಂದ್ರೆ 7.35. ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಸಂಘಟನೆ ಕೊರತೆ ಇದೆ, ಆತ್ಮಸ್ಥೈರ್ಯದ ಕೊರತೆ ಇದೆ ಹಿಂದೂ ಸಮಾಜದಲ್ಲಿ. ಅದು ಈ ಅನ್ಯ ಧರ್ಮೀಯರಿಗೆ ಮತ್ತು ಜಿಹಾದಿ ಬುದ್ಧಿ ಮನಸ್ಥಿತಿ ಇರುವಂತರಿಗೆ ಅರ್ಥ ಆಗಿದೆ. ಅದನ್ನ ತಮ್ಮ ಉದ್ದೇಶ ಯಾವುದೇ ಇರಲಿ ಹಿಂದೂಗಳ ಮೇಲೆ ತೋರಿಸ್ಬಿಡ್ತಾರೆ. ಅದನ್ನ ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನ ಭಾರತದಲ್ಲಿ ನಾವು ಖಂಡಿಸ್ತಾ ಇದ್ದೇವೆ ಅಂತಂದ್ರೆ ಒಂದೇ ಒಂದು ಜನಾಕ್ರೋಶ ವ್ಯಕ್ತ ಯಾಕೆ ಪಡಿಸ್ಬೇಕಪ್ಪ ಅಂದ್ರೆ, ಯಾವುದೇ ರೀತಿ ಭಾರತದಲ್ಲಿ ಇಂಥ ಘಟನೆ ಆಗೋಕ್ ಬಿಡಲ್ಲ. ಜಗತ್ತಿನಲ್ಲಿ ಯಾವುದೇ ಹಿಂದೂಗೂ ಅನ್ಯಾಯ ಆದ್ರೂ ಪ್ರತಿಯೊಬ್ಬ ಹಿಂದೂಗಳು ಸ್ಪಂದಿಸ್ತೇವೆ ಅನ್ನೋದನ್ನ ವ್ಯಕ್ತಪಡಿಸಬೇಕು. ಯಾಕೆ ಹಿಂದೂ ಸಮಾಜ ಇಷ್ಟು ದುರ್ಬಲ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಇತಿಹಾಸಕಾರರು ನಮಗೊಂದು ಅನ್ಯಾಯ ಮಾಡಿದ್ದಾರೆ. ಏನ್ ಅನ್ಯಾಯ ಮಾಡಿದ್ದಾರೆ? ನಾವು ಯಾವುದೇ ಇತಿಹಾಸ ಓದಕ್ ಹೋದ್ರು ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜನಿ, ಟಿಪ್ಪು ಸುಲ್ತಾನ್ ದೇವಸ್ಥಾನಗಳಿಗೆ ಅಷ್ಟು ಸಹಾಯ ಮಾಡಿದ್ರು, ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದ್ರು ಅನ್ನೋಂಥ ಇತಿಹಾಸ ಓದ್ತೇವೆ. ಆದ್ರೆ ವಿಮರ್ಶೆ ಮಾಡಬೇಕಾಗಿತ್ತು ಏನಂದ್ರೆ, ಹಿಂದೂ ಸಮಾಜ ಅವ್ರ ಅಪ್ಪನ ಮನೆಯಿಂದ ತರಲಿಲ್ಲ, ಅವನು ಪರ್ಷಿಯಾ ದೇಶದಿಂದ ತರಲಿಲ್ಲ ಅಭಿವೃದ್ಧಿ ಮಾಡಕ್ಕೆ. ನನ್ನೇ ರಾಜ್ಯದ ನಮ್ಮದೇ ಇನ್ನೊಂದು ದೇವಸ್ಥಾನನ ದರೋಡೆ ಮಾಡಿ ಇನ್ನೊಂದು ದೇವಸ್ಥಾನ ಕೊಟ್ಟು ಹೋದ. ಅದನ್ನ ಯಾರು ಹೇಳ್ಕೊಡ್ಲಿಲ್ಲ ಬಂಧುಗಳೇ. ಆದ್ರೆ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರು ಅಂತ ಹೇಳ್ತಾರೆ. ಅಂತ ಮೂರ್ಖ ಇತಿಹಾಸನ ನಮಗೆ ಓದಿಸ್ಬಿಟ್ಟು ನಮ್ಮನ್ನ ಮೂರ್ಖರನ್ನಾಗಿದೆ ಅಂತ ನಮ್ಮ ಬ್ರಿಟಿಷ್ ಬೂಟ್ ನಕ್ಕುವಂತ ಸಾಹಿತಿಗಳು ಅವರಿಗೆ ನಮ್ಮ ಧಿಕ್ಕಾರ ಇರಲಿ. ಇವತ್ತು ಬಾಂಗ್ಲಾದೇಶದ ಪ್ರತಿಮೆ ಸುಡಬೇಕು, ಅವ್ರ ಪ್ರಧಾನಿ ಒಂದು ಮೂರ್ತಿ ಸುಡಬೇಕು, ಅವ್ರ ಧ್ವಜ ಸುಡಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳು ಧ್ವಜ ಸುಡಂತ ಇದು ಮಾಡಬಾರ್ದು, ಅದು ಮಾಡಬಾರ್ದು ಅಂದ್ರೆ ಎಲ್ಲೋ ಒಂದು ದೇಶದ ಅದ್ರಲ್ಲಿ ಒಂದು ಬಣ್ಣ ಇರೋದಕ್ಕೆ ಇಷ್ಟು ಹೆದರ್ತಾ ಇದ್ದಾರೆ ಅಧಿಕಾರಿಗಳು ಅಂತಂದ್ರೆ ಅದು ಆಶ್ಚರ್ಯವಾಗಬೇಕು. ಆದ್ರೆ ಇಲ್ಲಿರುವಂತ ನನ್ನ ಹಿಂದೂ ಕಾರ್ಯಕರ್ತರು ಮತ್ತು ನನ್ನ ಹಿರಿಯರಿಗೆ ಹೇಳ್ತಾ ಇದ್ದೇನೆ, ರಾಣೆಬೆನ್ನೂರಿನ ಯಾವುದೇ ಕೊನೆ ಹಿಂದೂಗೂ ಈ ಅನ್ಯಾಯ ಆಗಬಾರ್ದು ಅನ್ನೋದನ್ನ ನಾವು ಸಂಘಟನೆ ಮೂಲಕ ಮತ್ತು ನಮ್ಮ ಕಾರ್ಯಗಳ ಮೂಲಕ ತೋರಿಸ್ಬೇಕು. ಇತಿಹಾಸ ಎಷ್ಟೇ ಜನರಿಗೆ ಸಂಘಟನೆ ಹೋರಾಟ ಮಾಡ್ಬೇಕಂತಂದ್ರೆ ಕೇಸ್ ಆಗುತ್ತೆ, ತೊಂದರೆ ಆಗುತ್ತೆ, ನೀವು ಹೋಗ್ಬೇಡ್ರಿ ಅಲ್ಲಂತ ಹೇಳ್ಕೊಂಡಂತ ಮನಸ್ಥಿತಿ ಜನ ಇದ್ದಾರೆ. ಆದ್ರೆ ಒಂದು ಗೊತ್ತಿರಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ, ಏನ್ ವಿಷಯ ಅಂತಂದ್ರೆ ಇವತ್ತು ಶಿವಾಜಿ ಮಹಾರಾಜರ ಕಾಲದಲ್ಲಿ ಅವರೆಷ್ಟೋ ಜನ ಸ್ನೇಹಿತರಿದ್ರು, ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ. ಭಗತ್ ಸಿಂಗ್ ಕಾಲಮಾನದಲ್ಲಿ ಎಷ್ಟೋ ಜನ ಅವ್ರ ಸ್ನೇಹಿತರಿದ್ರು, ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ. ಸಂಗೊಳ್ಳಿ ರಾಯಣ್ಣನ ಕಾಲದಲ್ಲಿ ಎಷ್ಟೋ ಜನ ಇದ್ರು, ಅವ್ರ ಹೆಸರು ಯಾರಿಗೂ ಗೊತ್ತಾ ಇಲ್ಲ. ಆ ಮಹಾನ್ ವ್ಯಕ್ತಿಗಳನ್ನ ಹೆಸರು ಯಾಕೆ ನೆನಪಿಟ್ಕೊಂಡಿದ್ದೇವಪ್ಪ ಅಂತಂದ್ರೆ ಅವರು ಸಮಾಜಕ್ಕಾಗಿ ಬದುಕಿದ್ರು, ಸಮಾಜಕ್ಕಾಗಿ ಸತ್ರು. ಅದಕ್ಕೆ ಆ ಮಹಾನ್ ವ್ಯಕ್ತಿಗಳು ಇವತ್ತಿನವರೆಗೂ ನಾನು ನೆನ್ಪಿಟ್ಕೊಂತೀವಿ. ನನಗೆ ನಮ್ಮ ಅಜ್ಜನ ಡೇಟ್ ಆಫ್ ಬರ್ತ್ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ಭಗತ್ ಸಿಂಗ್ ಅಂತ ಕೇಳಿದ್ರೆ ಹೇಳ್ತಾನೆ, ಶಿವಾಜಿ ಮಹಾರಾಜರ ಕೇಳಿದ್ರೆ ಗೊತ್ತಿದೆ, ನಮ್ಮ ಅಜ್ಜನ್ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಸಮಾಜಕ್ಕಾಗಿ ಧರ್ಮಕ್ಕಾಗಿ ಯಾವ ವ್ಯಕ್ತಿ ಬದುಕಿದಾನೋ ಅವನ ಅಜರಾಮರವಾಗಿ ಬದುಕ್ತಾ ಇದ್ದಾನೆ. ಆ ಕರ್ತವ್ಯನ ನಮ್ಮ ಬಜರಂಗದಳ ಕಾರ್ಯಕರ್ತರು ಮಾಡಬೇಕು. ಯಾವುದೇ ವಿಚಾರಕ್ಕಾಗಿ, ಯಾವುದೇ ಧಮಕಿಗಾಗ್ಲಿ, ಯಾವುದೇ ಒಂದು ಜಿಹಾದಿ ಮನಸ್ಥಿತಿಗಳಿಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ನಮ್ದು ಬಲಿಷ್ಠ ಸಮಾಜ ಇದೆ. ಬಾಂಗ್ಲಾದಲ್ಲಿ ಆಗಿರುವಂತ ಒಬ್ಬ ಹಿಂದುವನ ಹತ್ಯೆನ ಮನಸ್ಥಿತಿನ ನಾವು ಜಗತ್ತಿಗೆ ತೋರಿಸ್ಕೊಡ್ಬೇಕು. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮಲ್ಲಿ ಯಾವುದೇ ರೀತಿ ನಾವು ಈ ರೀತಿ ಪ್ರಚೋದನೆ ಕೊಡುವಂತ ಕೆಲಸ ಮಾಡಲ್ಲ ಅಂತೇಳಿ. ಯಾಕೆ ಭಾರತದಲ್ಲಿ ಮಾತ್ರ, ಹಿಂದೂಗಳಿದ್ದಲ್ಲಿ ಮಾತ್ರ ಈ ದೌರ್ಜನ್ಯ ಆಕತಿ ಅಂತ ಹೇಳಿದ್ರೆ, ಭಾರತದಲ್ಲಿ ಏನಾದ್ರು ಗಲಾಟೆ ಆದ್ರೆ ಇಲ್ಲ RSS, Bajrang Dal, BJP ಅವರಿಂದ ಪ್ರಚೋದನೆ ಆಯ್ತು ಅಂತಾರೆ. ಲಂಡನ್ ಅಲ್ಲಿ ಯಾಕಾಗುತ್ತೆ ಸ್ವಾಮಿ? ಅಮೆರಿಕದಲ್ಲಿ ಏನ್ ಬಿಜೆಪಿ ಇದೆಯಾ? ಅಮೆರಿಕದಲ್ಲಿ RSS ಇದೆಯಾ? ಏನಿಲ್ಲಲ್ಲ, ಬಜರಂಗದಳ ಇಲ್ಲ. ಅಮೆರಿಕದಲ್ಲಿ ಯಾಕೆ ಮಾಡ್ತಾರೆ? ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳೋಣ ಬಂಧುಗಳೇ, ಅವರ ಮನಸ್ಥಿತಿ, ಅವರ ಸಂಖ್ಯೆ ಪ್ರಮಾಣ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ನಾವು ಅಧಿಕಾರ ಕಳ್ಕೊಂತೇವೆ, ಅಷ್ಟು ನಮ್ಮ ಅಸ್ತಿತ್ವ ಕಳ್ಕೊಂತೇವೆ, ಅಷ್ಟು ನಮ್ಮ ಧಾರ್ಮಿಕ ಪರಂಪರೆ ಕಳ್ಕೊಂತೇವೆ, ಅಷ್ಟು ನಮ್ಮ ಒಂದು ಸ್ವತಂತ್ರ ಕಳ್ಕೊಂತ ಇದ್ದೇವೆ. ಇವತ್ತೆಷ್ಟೋ ಜನ ಕೋಟಿಗಟ್ಟಲೆ ಆಸ್ತಿ ಮಾಡ್ತಾ ಇದ್ದಾರೆ, ಅವರಿಗೆ ಸಮಾಜದ ಕಳಕಳಿ ಇಲ್ಲ, ಚಿಂತನೆ ಇಲ್ಲ. ಬರೀ ಆಸ್ತಿ ಮಾಡೋದು, ಮನೆ ಮಾಡೋದು. ಮುಂದೊಂದಿನ ನನ್ನ ಮಕ್ಕಳ ಮನೆಯಲ್ಲಿ ಇರ್ತಾರೋ ಇಲ್ಲ ಅನ್ನೋ ಕಲ್ಪನೆನೂ ಇಲ್ಲ. ಅದಕ್ಕೆ ಬಂಧುಗಳೇ, ಇತಿಹಾಸದ ಬಗ್ಗೆ, ಧರ್ಮದ ಬಗ್ಗೆ, ಪರಂಪರೆ ಬಗ್ಗೆ ನಾವು ಜಾಗೃತಿ ಆಗ್ಬೇಕು. ಯಾವುದೇ ವ್ಯಕ್ತಿ ನಮ್ಮ ಜೊತೆಗೆ ಇದ್ದು ನಮ್ಮ ದೇಶದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವ್ರು ಯಾವುದೇ ರೀತಿ ಕೆಟ್ಟದ ಕೆಲಸ ಮಾಡಕ್ ಮಾಡಿದ್ರೆ ಅದನ್ನ ಸಡನ್ಲಿ ವಿರೋಧ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮನ್ನ ನಾವೇ ಆತ್ಮಹತ್ಯೆ ಮಾಡ್ಕೊಂಡೇ ಬಂಧುಗಳೇ, ನಮಗೆಲ್ಲ ಬಜರಂಗದಳ ಕಾರ್ಯಕರ್ತರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜ ಅವ್ರಿಗೆ ಬೆಂಬಲವಾಗಿ ನಿಂದಿರ್ಬೇಕು. ಯಾರಿಗೂ ಅನ್ಯಾಯ ಆದ್ರೆ, ಯಾವುದೇ ಒಂದು ಹಿಂದೂ ಯುವತಿಗೆ ಧಕ್ಕೆ ಆದ್ರೆ ಫಸ್ಟ್ ಫೋನ್ ಮಾಡೋದವರು ಬಜರಂಗದಳ ಕಾರ್ಯಕರ್ತರಿಗೆ. ಎಲ್ಲೋ ಗೋರಕ್ಷಣೆ ನಡಿಬೇಕಂದ್ರೆ ಫಸ್ಟ್ ನೆನಪಾಗೋದು ಬಜರಂಗದಳ ಕಾರ್ಯಕರ್ತರು. ಅದಕ್ಕೋಸ್ಕರ ಆ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬ ಕೆಲಸನ ಹಿಂದೂ ಸಮಾಜ ಮಾಡಬೇಕು. ಆ ಕಾರ್ಯಕರ್ತರು ಸಮಾಜಕ್ಕೆ ಧಕ್ಕೆ ಆಗದಂತೆ ನೋಡ್ಕೊಂತ ಕೆಲಸನ ಅದನ್ನ ಮಾಡ್ತಾರೆ. ಯಾಕಂದ್ರೆ ಬಜರಂಗದಳ ಕಾರ್ಯಕರ್ತರು ಜೀವ ಪಣಕ್ಕಿಟ್ಟು ಧರ್ಮಕ್ಕೆ ಕೆಲಸ ಮಾಡಿದ್ದಾರೆ. ಸಾವಿರಾರು ಉದಾಹರಣೆಗಳಿದ್ದಾವೆ. 500 ವರ್ಷ ರಾಮ ಮಂದಿರ ಹೋರಾಟ ಮಾಡಿದ್ದು ಹಿಂದೂ ಸಮಾಜ.
ಎಷ್ಟೋ ರಾಜರು ಮಾಡಿದ್ರು, ಆದ್ರೂ ನಮ್ಗೆ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ ಅಂದ್ರೆ ಒಗ್ಗಟ್ಟಿನ ಕೊರತೆ ಇತ್ತು ಬಂಧುಗಳೇ. ಅದೇ ವಿಶ್ವ ಹಿಂದೂ ಪರಿಷತ್ತು ರಥಯಾತ್ರೆಗಳ ಮೂಲಕ 4-5 ರಥಯಾತ್ರೆಗಳು ಇಡೀ ದೇಶಾದ್ಯಂತ ಮಾಡಿದ್ರು. ಕರಸೇವಕರನ್ನ ಅಯೋಧ್ಯೆ ಕರೆಸಿದ್ರು, ಸಾವಿರಾರು ಕರಸೇವಕರು ಬಲಿದಾನ ಆಯ್ತು. ಅವತ್ತೊಂದು ಗುಂಬಜನ್ನ ಬೀಳಿಸಿದ್ರು. ಇವತ್ತು ನಮ್ಮ ಪುಣ್ಯ ರಾಮ ಮಂದಿರನ ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೇವೆ. ಅದಕ್ಕೆ
ಬಜರಂಗದಳ ರಾಣೆಬೆನ್ನೂರು ಪ್ರಖಂಡ ವತಿಯಿಂದ ಬಾಂಗ್ಲಾದೇಶದ ಹಿಂದೂಗಳ ಹತ್ಯೆ ಖಂಡಿಸಿ ಇವತ್ತು ನಾವು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡೇವಿ. ಈ ಪ್ರತಿಭಟನೆಗೆ ಎಲ್ಲರೂ ಈ ಪ್ರತಿಭಟನೆಯನ್ನು ನಾವು ಕರೆ ಕೊಟ್ಟಾಗ ನಮ್ಮಲ್ಲಿಯ ಹಿಂದೂಗಳು ನೀವು ಇವತ್ತು ಇಲ್ಲೇ ಇಂಡಿಯಾದಾಗ ಏನಾದ್ರು ನೀವು ಪ್ರತಿಭಟನೆ ಮಾಡಿದ್ರೆ ಅವರ ಶಿಕ್ಷೆ ಏನಾಗತ್ತೆ ಅಂತೇಳಿ ಕೇಳಿದ್ರು. ನಮ್ಮೊಳಗೆ ಹಿಡಿದ್ರು ಹಿಂದೂಗಳು. ಅವರಿಗೆ ನಾವು ಹೇಳಕ್ ಇಷ್ಟಪಡ್ತೇವೆ, ಈಗ ಇಲ್ಲೇ ರಾಣೆಬೆನ್ನೂರು ನಾವು ಪ್ರತಿಭಟನೆ ಮಾಡಿದ್ರೆ ಬಾಂಗ್ಲಾದೇಶದ ಹತ್ಯೆ ಆದಂತಹ ದೀಪು ಚಂದ್ರದಾಸ್ ಸಾಲಿ ಹಾಗೂ ಮತ್ತೆ ಇನ್ನುಳಿದ ಹಿಂದೂಗಳಿಗೆ ಅವರಿಗೆ ಕಾನೂನು ಶಿಕ್ಷೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಆದ್ರೆ ನಮ್ಮ ರಾಣೆಬೆನ್ನೂರಾಗ ನಾವು ಬಜರಂಗದಳ ಗಟ್ಟಿ ಐತಿ ಹಾಗೂ ರಾಣೆಬೆನ್ನೂರಲ್ಲಿ ಯಾವುದೇ ಹಿಂದೂಗಳನ್ನು ಮುಟ್ಟಿದರೂ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಯಾವುದೇ ಕಾರಣಕ್ಕೆ ನಾವು ಕೈ ಕಟ್ಕೊಂಡು ಕುತ್ಕೊಳಂಗಿಲ್ಲ ಅಂತೇಳಿ ಅಂತ ಮಾತಾಡೋರಿಗೆ ಎಲ್ಲರಿಗೂ ಎಚ್ಚರಿಕೆ ಕೊಡ್ತೀವಿ. ಹಾಗೂ ಈಗ ಮಾತಾಡಿದಂತ ಹಿಂದೂಗಳು ಹೆಂಗಂದ್ರ, ಈಗ ಕೋಳಿ ಕಟ್ ಮಾಡ ಕಟ್ಟಕ್ಕಿರ್ತಾನ ಅವನಿಗೆ ಹೆಂಗಂದ್ರೆ ಸುಮ್ಮನೆ ಅಲ್ಲಿ ಅವು ಕೋಳಿಗೆ ಕಾಳು ನೀರು ಹಾಕಿ ಸುಮ್ಮನೆ ಅವನ್ನ ಮೇಸದ ಅವು ಒಟ್ಟಟ್ಟ ಗಲಾಟೆ ಮಾಡಂಗಿಲ್ಲ ಅವು. ಯಾಕಂದ್ರೆ ನೆಕ್ಸ್ಟ್ ಮಾಡಿದ್ರೆ ಐತೈತೆ ಗೊತ್ತಿರಂಗಿಲ್ಲ ಅವಕ್ಕ. ಯಾವ ಕಟ್ ಮಾಡಿರ್ತಾರ ನೋಡು, ಅವಕ್ಕಷ್ಟೇ ಅವು ಅಷ್ಟೇ ಅವು ಸತ್ತಿರ್ತಾವ. ಹಿಂದಿನವರಿಗೆ ಅವು ಗೊತ್ತಿರಂಗಿಲ್ಲ, ಅವ್ರಿಗೆ ಗೊತ್ತಿಲ್ಲ ನಮ್ಮ ಹಿಂದೂಗಳಿಗೆ ನೀನು ನಮ್ಮ ಮನೆ ಮಠ ಬಂದಿಲ್ಲ, ನಮ್ಮ ಮನೆಗೆ ಬಾಂಬ್ ಬಿದ್ದಿಲ್ಲ ಅಂತ ಇನ್ನು ಮನ್ಯಾಗ ಕೂತ್ಕೊಂಡು ಇನ್ನು ಫೇಸ್ಬುಕ್ ವಾಟ್ಸಪ್ ನೋಡ್ಕೊಂತ ಅವ್ರೇನು ಆಕ್ರೋಶ ವ್ಯಕ್ತಪಡಿಸಿಲ್ಲಂಗ ಮನ್ಯಾಗ ಕೂತಂದಾರ ಅವ್ರು. ಅಂತ ಹಿಂದೂಗಳೈತಲ್ಲ ಮನೆ ಬಿಟ್ಟು ಎಲ್ಲಾರು ಹೊರ ಬರ್ಬೇಕು. ಹಾಗೂ ಈ ಬಾಂಗ್ಲಾದೇಶದ ಹಿಂದೂಗಳ ಹತ್ಯೆ ಖಂಡಿಸಿ ಪ್ರತಿಭಟನೆ ಆಗಮಿಸಿದಂತ ನಮ್ಮೆಲ್ಲ ಹಿಂದೂ ಬಾಂಧವರಿಗೂ ತುಂಬ ಹೃದಯ ಧನ್ಯವಾದ ಹೇಳ್ತೂ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಹತ್ಯೆ ಖಂಡಿಸಿ ನಾವು ತಹಶೀಲ್ದಾರ್ ಕಚೇರಿಗೆ ಹೋಗಿ ಅದರ ಮನವಿ ಕೊಡೋದಿರುತ್ತದೆ. ಹಾಗಾಗಿ ಯಾರು ಎಲ್ಲೂ ಹೊರಗಡೆ ಹೋಗಬೇಡ್ರಿ, ಅದು ಮನವಿ ಕೊಟ್ಟು.